ಹೆಣ್ಣಿಗಾಗಿ ಸತ್ತವರು ಕೋಟಿ ಜನ, ಮಣ್ಣಿಗಾಗಿ ಸತ್ತವರು ಕೋಟಿ ಜನ. ಶಿವನೇ, ನಿನಗಾಗಿ ಸತ್ತವರನ್ನು ನಾನಾರನ್ನು ಕಾಣೆ ರಾಮನಾಥ ಎಂಬ ನುಡಿಯಂತೆ ನಿನಗಾಗಿ ಸತ್ತವರನ್ನು ನಾನಾರನ್ನು ನೋಡಿಲ್ಲ ಈ ಜಗದಲ್ಲಿ. ಏಕೆಂದರೆ ಇದು ಕಲಿಯುಗ. ನನ್ನಂತ ವೀರ ಪುರುಷರ ಕ್ರಾಂತಿಯುಗ. ಸಮಯಕ್ಕೆ ತಕ್ಕಂತೆ ಸರಮಾಲೆಯಾಗಿ ನನ್ನ ಪ್ರತಿಯೊಂದು ಕಾರ್ಯ ಸಾಧನೆಯಾಗಬೇಕಾದರೆ ಇದು ಈಗಿನ ರಾಜಕೀಯ. ಈ ರಾಜಕೀಯ ಎಂಬ ಗೌಣದಲ್ಲಿ ಸಿಕ್ಕು ನನ್ನಂತವರ ಅಡಿಯಲ್ಲಿ ಉಡಿಯಾಗಿ ಬೀಳಬೇಕಾದರೆ ಹಣ, ಹೆಂಡ, ಹೆಣ್ಣು ಈ ಮೂರನ್ನು ಬಳಸಲೇಬೇಕು. ಕಾಲಕ್ಕೆ ತಕ್ಕಂತೆ ಬಳಸಿಕೊಂಡು ತಾಳಕ್ಕೆ ತಕ್ಕಂತೆ ಕುಣಿಸಿ ನನ್ನ ಸೇಡನ್ನು ತೀರಿಸಿಕೊಳ್ಳಲೇಬೇಕು. ಅಂದಾಗ ನನ್ನ ರಾಜಕೀಯಕ್ಕೊಂದು ಬೆಲೆ. ಎನ್ನ ಮುಂದೆ ತಾಸಿಗೊಂದೊಂದು ಕೊಲೆ.
ಮಾಂತ್ರಿಕ, ಏ ಮಾಂತ್ರಿಕ,
ಅದೇನೆಂದು ನಿಮ್ಮ ಬಾಯಿಂದ ಬಿತ್ತರಿಸಿದೆ, ಅದಕ್ಕೆ ಸದಾ ಉತ್ತರವಿದೆ ಗೌಡ್ರಿ.
ಇವತ್ತಿನ ಸಂತೋಷದ ಸಂಭ್ರಮಕ್ಕೆ ಗೆಳೆಯರೆಲ್ಲರನ್ನು ಪಾರ್ಟಿ ಮೀಟಿಂಗ್ಗೆ ಕರೆದಿದ್ದೀರಲ್ಲ, ಎಲ್ಲಿ ಅವರೆಲ್ಲ ಬರಲೇ ಇಲ್ವಾ?
ಈಗಲೇ ಬರ್ಲಿಕ್ಕೆ ಹೇಳಿದ್ದೇನೆ ಗೌಡ್ರಿ. ಉಳಿದ ಕೆಲಸ ಸೀತಾಪತಿ ರೆಡಿ ಮಾಡಲು ಹೋಗಿದ್ದಾನೆ. ಓಹೋ, ಮನೋಹರ ಎಂಬೆಯವರು ಬಂದೇ ಬಿಟ್ರು.
ನಮಸ್ಕಾರ ಗೌಡ್ರೆ,
Welcome mister Manohara, welcome. ನಿಮಗೆ ಆದರದ ಸ್ವಾಗತ.
ತುಂಬಾ ಸಂತೋಷ. ಈ ನಿಮ್ಮ ಮಾತಿಗೆ ನಾನು ತುಂಬಾ ಅಭಾರಿಯಾಗಿದ್ದೀನಿ.
ಇಷ್ಟೇಕೆ ಮನೋಹರ, ನೀನು ಮಾಡಿದ ಕೆಲಸಕ್ಕೆ ಮುಂದಿನ ದಿನಮಾನದಲ್ಲಿ ನನ್ನ ಸಮೂಹ ಸಂಸ್ಥೆಯಲ್ಲಿರುವ ಒಂದು ಶುಗರ್ ಫ್ಯಾಕ್ಟರಿಯೊಂದನ್ನು ನಿನಗೆ ಸ್ವಂತವಾಗಿ ಬರೆಸಿಕೊಡ್ತೇನೆ. ಓಕೆ
ಓಕೆ ಓಕೆ, ಇದ್ಯಾವ ದೊಡ್ಡ ಕೆಲಸ ಬಿಡಿ ಸರ್. ನಾನು ಮಾಡಬೇಕಾದ ಕೆಲಸ ಬೇಕಾದಷ್ಟಿದೆ. ಬರೀ ಆ ಶಶಿಧರನನ್ನು ಮನೆಯಿಂದ ಹೊರ ಹಾಕಿ, ಧರ್ಮರಾಜನನ್ನು ಮನೆಯಿಂದ ಹೊರ, ಆ ಶಶಿಧರನ್ನು ಮನೆಯಿಂದ ಹೊರ ಹಾಕಿ, ಆ ಧರ್ಮರಾಜನನ್ನು ಬೀದಿ ಪಾಲಿ ಮಾಡಿ ಉಳಿದಂತೆ ಏನು ಮಾಡಲು ಸುಖಕ್ಕೆ ತೃಪ್ತಿ ಪಡಬೇಡಿ.
ಹೌದು ಮನೋಹರ, ಹೌದು. ಆ ಬೀರ ನನ್ನ ಕಾಲಡಿಯ ಉಡಿಯಾಗಿ ಬೀಳಬೇಕು. ನಂತರ ನಾನೆಚ್ಚಿಕೊಂಡಿರುವ ಆ ಭೂಮಿ ನನ್ನ ಕೈವಶವಾಗಲೇಬೇಕು. ಅಂದಾಗ ನನಗೆ ತೃಪ್ತಿ. ಅಲ್ಲಿಯವರೆಗೂ ನನಗೆ ನಿದ್ದೆಯೂ ಇಲ್ಲ, ನೀರಡಿಕೆಯೂ ಇಲ್ಲ.
ಅಷ್ಟೇ ಅಲ್ಲ, ಆ ನಿಮ್ಮ ತಂಗಿ ನಿನ್ನ ಮನೆ ಸೇರಬೇಕು. ನಿನ್ನ ಮನೆ ಸೇರಿದಾಗ ಆ ಬೀರ ನನ್ನ ಹೆಂಡತಿ ಎಲ್ಲಿದ್ದಾಳೆ ಎಂದು ನಿನ್ನ ಮನೆ ಸೇರಿದಾಗ ಅವನ ಹೆಣ ನಡುಮನೆಯಲ್ಲಿ ಆಗಬೇಕು. ಆ ನಂತರ ನಾವೆಲ್ಲರೂ ಗಕ್ಕರಿಸಿ ನಗಬೇಕು.
ನಮ್ಮ ಗೌಡ್ರು ಈ ನಾಡಿನಲ್ಲಿ ಒಡೆಯರಾಗಲಿಕ್ಕೆ ಸಾಧ್ಯ.
ಹೌದು, ಆ ಮಂಗಳಾಳದ ಸ್ಥಿತಿ ಆ ಬೀರನಿಗೂ ಬರಲೇಬೇಕು.
ಏನಂತ ಹೇಳಿರಿ? ನಿಮ್ಮ ತಂಗಿಯಾದ ಲಕ್ಷ್ಮಿಯನ್ನು ಈಗಲೇ ಎತ್ತಿ ತಂದು ನಿಮ್ಮ ಮುಂದೆ ಎಸಲಿ, ಇಲ್ಲ ಆ ಬೀರನನ್ನು ಎಡೆಮುರಿ ಕಟ್ಟು ತಂದು ಒಗೆಯಲಿ, ಇಲ್ಲ ಅವರಿದ್ದ ಮನೆಗೆ ಬೆಂಕಿ ಹಚ್ಚಿ ಅವರೆಲ್ಲರನ್ನು ಸುಟ್ಟು ಬಿಡಲಿ.
ಮಾಂತ್ರಿಕ, ಇದನ್ನೆಲ್ಲ ಮಾಡುವ ಮುನ್ನ ಅವರೆಲ್ಲರೂ ಇದ್ದಾರೋ ಇಲ್ಲ ತಿಳಿದು ಇಲ್ಲ. ಆ ಶಶಿನ ಈ ಪಾರ್ಟಿಗೆ ಕರೆಸಿ ಎಲ್ಲವನ್ನು ತಿಳಿಯಬೇಕು. ಆ ನಂತರ ಈ ಕೆಲಸಕ್ಕೆ ಕೈ ಹಾಕೋಣ.
ಒಂದು ಮಾತು, ಮತ್ತು ಮೂಡಿಸಿದ ಬರದಲ್ಲಿ ನೀವೇನಾದರೂ ಆ ಮಂಗಳಾಳ ವಿಷಯ ಹೇಳಿಬಿಟ್ರೆ ಆಗ ಆ ಕೊಲೆಗಾರ ನಾನೇ ಆಗಿ ಸಿಕ್ಕಾಕೊಂಡು ಬಿಡುತ್ತೇನೆ. ಎಚ್ಚರದಿಂದ ಮಾತನಾಡಿ.
ಅದಕ್ಕೇಕೆ ನೀವು ಭಯಪಡ್ತೀರಿ? ಆ ಶಶಿಧರನೇ ನಮ್ಮವನಾಗಿರುವಾಗ ಆ ಚಿಂತೆ ನಿಮಗೇಕೆ? ಬಿಡಿ. ಆಕಾಶವೇ ಮೈ ಮೇಲೆ ಬಿದ್ದು ಅಪ್ಪಳಿಸಿದರು, ಈ ಭೂಮಿ ಇಬ್ಬಾಗವಾದರೂ ಆ ಶಶಿ ನಿಮ್ಮ ಮಾತು ತಪ್ಪಲಾರ.
ಆ ಶಶಿಧರನ ಅಧಿಕಾರವೇ ನನ್ನ ತಂಗಿಯ ಕೈವಶದಲ್ಲಿ ಇದೆ. ನೀವು ಅಂಜುವ ಅಗತ್ಯವಿಲ್ಲ. ಬೇಗ ಸೀತಪತಿಯನ್ನು ಕರೆದು ಈ ಕಾರ್ಯಕ್ಕೆ ಚಾಲನೆ ಕೊಡಿ.
ಬಂದೆ ಮನವರ, ನಿನ್ನ ಹತ್ತಿರನೇ ಬಂದೆ.
ನಮಸ್ಕಾರ ತಮ್ಮಂತ ಹಿರಿಯರಿಗೆ.
ಬನ್ನಿ ಇನ್ಸ್ಪೆಕ್ಟರ್ ಸಾಹೇಬ್ರೇ, ಬನ್ನಿ. ನಿಮಗೆ ಈ ನನ್ನ ಪಾರ್ಟಿಗೆ ಬಂದಿದ್ದಕ್ಕೆ ತಮಗೆ ಆದರದ ಆತ್ಮೀಯ ಸ್ವಾಗತ. ಹಾ, ಬನ್ನಿ, ಕುಳಿತುಕೊಳ್ಳಿ. ತಮ್ಮ ಡ್ಯೂಟಿ
ತಮ್ಮ ಕೃಪೆಯಿಂದ ಚೆನ್ನಾಗಿ ನಡೀತಿದೆ. ನೀವು ನನ್ನ ಪಾಲಿನ ದೇವರಿದ್ದಾಗೆ ಸರ್.
ಇಷ್ಟು ಮಾಡಿದ್ರೆ ಏನು ಮಂತು ಸಾವ್ರೆ? ಮುಂದ ತಾವು ಗೃಹ ಮಂತ್ರಿ, ನಾನು ಅವರ ಪಿ, ತಾವು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ತೀರ.
ಸೀತಾಪತಿ ಅವರೇ, ಆಸೆಯ ಚಟುವಟಿಕೆಯ ಚತುರರು, ತಾಂತ್ರಿಕ ಮಹಿಮರು.
ನಮ್ಮದು ಬಳಗದ ಬಲ ಮುಂದೆ ಎರಿತೈತ್ರಿ ಸಾಬ್ರ. ಒಟ್ಟಾರೆ ಗುಟ್ಟು ರೊಟ್ಟಾಗದಿರಲಿ. ಏ ಮಾಂತ್ರಿಕ, ಯಾಕೆ ಸುಮ್ಮನೆ ನಿಂತಿಗೆ ತಮ್ಮ? ಆ ಟೇಬಲ್ ಮೇಲೆ ಶಂಕರ್ಲಿಂಗ ತಂದಿಟ್ಟು ಬಿಡು.
ಬಾಟ್ಲಿ ಹೀಗೆ ಇಡ್ತೀರಿ ಸೀತಾಪತಿ, ಹೆಂಡ ಕುಡಿದ ನಂತರ ಎಣ್ಣೆಲ್ಲೈತಿ.
ಬಂತು ನೋಡಲೇ ಇಂದ ತಮ್ಮ. 1 2 3.